ಹಲೋ,
ನಮಸ್ಕಾರ ಅಣ್ಣಾಜಿ.
ನಮಸ್ಕಾರ. ನಮಸ್ಕಾರಮ್ಮ ತಾಯಿ.
ಹಾ, ನಾನು ಬೆಂಗಳೂರಿಂದ ಲಕ್ಷ್ಮಿ ಅಂತ ಕರೆ ಮಾಡ್ತಿದ್ದೀನಿ.
ಓಕೆಮ್ಮ, ಶುಭವಾಗಲಿ ತಾಯಿ.
ಗಿರಿನಗರದಲ್ಲಿರೋದು. ಇದು ರಾಯರ ಬಗೆಗಿನ ಒಂದು ಪವಾಡ ನನ್ನ ಬದುಕಲ್ಲಿ ನಡೆದಿರೋದನ್ನ ನಾನು ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಇಷ್ಟಪಡ್ತೀನಿ.
ಓಕೆಮ್ಮ, ಹೇಳಮ್ಮ.
ನನ್ ಮದ್ವೆ, ನಾನೊಬ್ಳು ಇಂಜಿನಿಯರು. ನನ್ ಮದ್ವೆ 24ನೇ ವರ್ಷದಲ್ಲಿ ನನ್ಗಾಯ್ತು. ನನ್ನ ರಿಲೇಟಿವ್ ಜೊತೆನೆ ಆಯ್ತು, ಸಂದೀಪ್ ಅಂತ. ನಾವಿಬ್ರು ತುಂಬಾ ಸುಖವಾಗಿ ಖುಷಿಯಾಗಿದ್ವಿ. ನನ್ನ ಆಸೆ ಅಂದ್ರೆ ಏನಂದ್ರೆ ಒಂದ್ ಮಗು ಆಗ್ಲಿ ಅಂತ. ಅದಕ್ಕೆ ಅವರು ಬೇಡ ಬೇಡ ಅಂತಾನೆ ಇದ್ರು. ಆದ್ರೆ ತುಂಬಾ ಹಠ ಮಾಡಿ 3ನೇ ವರ್ಷದಲ್ಲಿ ನಾನು ಕನ್ಸೀವ್ ಆದೆ ಅಣ್ಣಾಜಿ. ಆಗ ತುಂಬಾ ಖುಷಿ ಆಯ್ತು, ಮನೆ ಮಂದಿಗೆಲ್ಲ ಸಂಭ್ರಮ, ಎಲ್ಲ ಸರಿ ಹೋಯ್ತು. ಆದ್ರೆ 4ನೇ ತಿಂಗಳು, 4.5 ತಿಂಗಳಲ್ಲಿ ಒಂದ್ ಸ್ಕ್ಯಾನ್ ಮಾಡಿದ್ರು. ಇವಾಗ 5 ತಿಂಗಳಿಗೆ ಮಾಡ್ತಾರೆ, ಬಟ್ ನಂಗೆ 4.5 ತಿಂಗಳಲ್ಲಿ ಒಂದು ಸ್ಕ್ಯಾನ್ ಮಾಡಿದ್ರು. ಅದ್ ರಿಪೋರ್ಟ್ ತಗೊಂಡೋಗ್ ತೋರ್ಸಿದ್ರೆ, ಈ ಮಗು ಯಾಕೆ ಇಟ್ಕೊಂಡಿದ್ಯಾ ನಿನ್ ಹೊಟ್ಟೆನಲ್ಲಿ? ನನ್ ನಿಜವಾದ ಮಾತು ಹೇಳ್ತಿದ್ದೀನಿ, ಡಾಕ್ಟರ್ ಹೇಳಿದ ಮಾತು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಈ ಮಗುನ್ ಯಾಕೆ ಇಟ್ಕೊಂಡಿದ್ಯಾ, ಇದಕ್ಕೆ ಹಾರ್ಟ್ ಪ್ರಾಬ್ಲಮ್ ಇದೆ, ಅದಿದೆ ಇದಿದೆ, ತುಂಬಾ ಪ್ರಾಬ್ಲಮ್ಸ್ ಹೇಳಿದ್ರು.
ಡಾಕ್ಟರ್ ಹೇಳಿದ್ರು.
ಡಾಕ್ಟರ್ ಹೇಳಿದ್ರು, ಇದು ಹುಟ್ಟಿದ್ರೆ ತುಂಬಾ ಪ್ರಾಬ್ಲಮ್ಯಾಟಿಕ್ ಮಗು ಆಗತ್ತೆ, ಇದಕ್ಕೆ ಸರ್ಜರಿ ಎಲ್ಲ ಮಾಡಿಸ್ಬೇಕು, ಹುಟ್ಟಿದ ತಕ್ಷಣನೇ ಸರ್ಜರಿ ಮಾಡಿಸ್ಬೇಕು, ಅದು ಇದು ಅಂತ ಏನೇನೋ ಹೇಳಿದ್ರು. ತುಂಬಾ ನಮ್ಗೆ ಏನಪ್ಪಾ ಯಾಕೆ ಈ ತರ ಮಾಡಿದ್ವಿ, ಇಷ್ಟೊಂದು ಆಸೆ ಪಟ್ಕೊಂಡ್ ಮಾಡ್ಕೊಂಡಿದ್ದು ಇದಕ್ಕೆ ಅಂತ ತುಂಬಾ ದುಃಖ ಆಯ್ತು. ಅವಾಗ ನನ್ಗೆ ಯಾರೂ ಮನ್ಸಿಗ್ ಬರ್ಲಿಲ್ಲ ಅಣ್ಣಾಜಿ, ಬಂದಿದ್ದು ಒಬ್ರೇ ನಮ್ ರಾಯರು ನನ್ ಕಣ್ಮುಂದೆ. ರಾಯರೇ ಅಂತ ಅವ್ರ ಪಾದ ಹಿಡ್ಕೊಂಡಿದೀನಿ ನಾನು. ಯಾವಾಗ್ಲೂ ದಿನ ಸಂಜೆ ದೀಪ ಹಚ್ಬೇಕಾದ್ರೆ ರಾಯರೇ ನನ್ ಮಗುನ್ ಕಾಪಾಡಿ, ನನ್ ಮಗುನ್ ಕಾಪಾಡಿ ಇಷ್ಟೇ ಕೇಳ್ತಿದ್ದೆ.
ಆದ್ರೆ ಡಾಕ್ಟರ್ ಏನ್ ಹೇಳಿದ್ರು, ಈ ಮಗು ಹುಟ್ಟಿದ ಅಂದ್ರೆ 4.5 ತಿಂಗಳಿಗೆ ಅದನ್ನ ನೀವು ಸ್ಕ್ಯಾನಿಂಗ್ ಮಾಡಿಸಿದ್ರಿ. ಅಂದ್ರೆ 4.5 ತಿಂಗಳಾದ್ಮೇಲೆ ಸ್ಕ್ಯಾನಿಂಗ್ ಮಾಡಿಸಿದ ಸಮಯದಲ್ಲಿ ಡಾಕ್ಟರ್ ಈ ಮಗು ಹುಟ್ಟಿದ ತಕ್ಷಣ ಸರ್ಜರಿ ಮಾಡಿಸಬೇಕು ಅಂತ ಡಾಕ್ಟರ್ ನಿಮ್ಗೆ ಹೇಳಿದ್ರು.
ಹೌದು, ಡಾಕ್ಟರ್ ಹೇಳಿದ್ದು. ಇದು 5.5, ನನ್ಗೆ ಸರಿಯಾಗಿ ಯಾವ ತಿಂಗಳಂತ ಸ್ವಲ್ಪ ನೆನಪಿಲ್ಲ, ಇದು 5.5 ಆಗಿತ್ತೋ 4.5 ಆಗಿತ್ತೋ ಗೊತ್ತಿಲ್ಲ.
5.5 ತಿಂಗಳು 4.5 ತಿಂಗಳು ಗೊತ್ತಾಗ್ಲಿಲ್ಲ. ಒಟ್ಟಿನಲ್ಲಿ ಸ್ಕ್ಯಾನಿಂಗ್ ಹುಟ್ಟಿದ ತಕ್ಷಣ ಸ್ಕ್ಯಾನಿಂಗ್ ಮಾಡಿಸ್ಬೇಕು, ಮಗುಗೆ ತುಂಬಾ ಜೀವಕ್ಕೆ ಅಪಾಯ ಇದೆ ಅಂತ ಹೇಳಿದ್ರು ಡಾಕ್ಟರ್.
ಹಾರ್ಟ್ ಪ್ರಾಬ್ಲಮ್ ಇದೆ, ನೀವು ಸರ್ಜರಿ ಮಾಡಿಸ್ಲೇಬೇಕು, ದೊಡ್ಡ ಸರ್ಜರಿ ಮಾಡಿಸ್ಬೇಕು ಅಂತ ಹೇಳಿದ್ರು. ಸರಿ ಮಾಡೋಣ, ಯಾಕೆ ಅಬಾರ್ಟ್ ಮಾಡ್ಕೋಬೇಕು, ದೇವ್ರ ಕೊಟ್ಟಿದ್ ಪ್ರಸಾದ ಅನ್ಬಿಟ್ಟು ನಾವ್ ಅದನ್ನೇ ಕಂಟಿನ್ಯೂ ಮಾಡಿದ್ವಿ. ದಿನಾಗ್ಲೂ ಬೇಡ್ತಿದ್ದೆ. ಒಂದು ದಿನ ನನ್ನಪ್ಪ ನನ್ ಕರೆಗೆ ಹೋಗಟ್ಟು ಒಂದು ದಿನ ಮಧ್ಯಾಹ್ನ ಮಲಗಿದೀನಿ, 7ನೇ ತಿಂಗಳಲ್ಲಿ, 7-7.5 ತಿಂಗಳು ತುಂಬಿದ್ ಬಸರಿ ಮಲಗಿದೀನಿ ಮಧ್ಯಾಹ್ನ. ಆಗ ಮಗು ನೀನ್ ಎದ್ ಬಾ ಅಂತ ಒಂದು ಧ್ವನಿ ಕೇಳಿಸ್ತು.
ಸಮಯದಲ್ಲಿ
ಗಾಢ ನಿದ್ದೆ, ಎದ್ದು ಬಾ ಅನ್ನೋ ಧ್ವನಿ ಕೇಳಿಸ್ತು. ಎದ್ದೆ. ಎದ್ರೆ ನಂಗೆ ಹೇಳಕ್ ತುಂಬಾ ಕಷ್ಟ ಆಗ್ತಿತ್ತು, ಹೊಟ್ಟೆ ತುಂಬಾ ಬಂದಿತ್ತಲ್ಲ, ನಂಗೆ ಹೇಳೋದು ಕಷ್ಟ ಇತ್ತು. ಆದ್ರೆ ಅವತ್ತು ಸುಲಲಿತವಾಗಿ ಎದ್ಬಿಟ್ಟೆ. ಎದ್ದು ಹಿಂದ್ಗಡೆ ತಿರುಗಿ ನೋಡ್ತೀನಿ, ನನ್ ದೇಹ ಹಂಗೆ ಮಲಗಿದೆ. ನನ್ಗೇನು ಅಂತ ಅರ್ಥ ಆಗ್ಲಿಲ್ಲ. ಮುಂದೆ ನೋಡ್ದೆ, ನೀನ್ ಬಾ ನನ್ ಹಿಂದೆ ಅಂತ ಒಬ್ರು ಕಾಷಾಯ ವಸ್ತ್ರಧಾರಿ. ನನ್ಗೆ ಅರ್ಥ ಆಯ್ತು, ಅವ್ರ ಬೆನ್ನು ಮಾತ್ರ ನನಗ್ ತೋರಿಸ್ತಾ ಇದಾರೆ, ಕಾಷಾಯ ವಸ್ತ್ರ ಹಾಕೊಂಡಿದ್ದಾರೆ, ಬೆನ್ನು ಮಾತ್ರ ತೋರಿಸ್ತಿದಾರೆ. ನನ್ ಬಾ ನನ್ ಹಿಂದೆ ಅಂದ್ರು. ನಂಗೆ ಅರ್ಥ ಆಗೋಯ್ತು, ನನ್ ರಾಯರು ನನ್ ಜೊತೆ ಬಂದ್ಬಿಟ್ಟಿದ್ದಾರೆ ಅಂತ, ನನ್ ಹತ್ರನೇ ಬಂದಿದ್ದಾರೆ ಅಂತ. ಹೋದೆ. ಒಂದು ಸೆಕೆಂಡ್ಗೆನೆ ಎಲ್ಲೋ ಒಂದ್ ಕಡೆ ಬಂದಿದ್ದೀನಿ, ಆ ಕಡೆ ಈ ಕಡೆ ಪಕ್ಕ ಎಲ್ಲ ಜನರು ಕೂತ್ ಮಾತಾಡ್ತಿದ್ದಾರೆ ಬೆಂಚ್ ಮೇಲೆ ಕುತ್ಕೊಂಡು. ನಾ ಮಧ್ಯ ಹೋಗ್ತಿದೀನಿ, ಆ ಜನ ನನ್ ಕಣ್ಣು ಕಾಣಿಸ್ತಿಲ್ಲ, ಬ್ಲರ್ ಬ್ಲರ್ ಆಗಿದೆ. ಮುಂದೆ ಮುಂದೆ ನೋಡಿದ್ರೆ ರಾಯರು ನಿಂತಿದ್ದಾರೆ, ಬೆನ್ ಮಾಡ್ಕೊಂಡು
ನಿಂತ್ಕೊಂಡಿದ್ದಾರೆ,
ಬೆನ್ ಮಾಡ್ಕೊಂಡು ನಿಂತಿದ್ದಾರೆ. ಅವ್ರ ಮುಖ ನನ್ಗೆ ಯಾವತ್ತು ತೋರಿಸ್ಲಿಲ್ಲ, ಅದೊಂದು
ಕಾಣಲ್ಲ ಕಾಣಲ್ಲ ಕಾಣಲ್ಲ
ಕಾಣಿಸ್ಲಿಲ್ಲ. ನಿಂತಿದ್ದಾರೆ, ಬಾ ಮುಂದೆ ಅಂತಂದ್ರು. ಎರಡೇ ಹೆಜ್ಜೆ ಮುಂದೆ ಇಟ್ಟಿದೀನಿ, ಮಗು ಆ ಬಾಗಿಲ ಮೇಲೆ ಏನೋ ಬರ್ದಿದೆ, ಅದನ್ನ ಓದು ಅಂತ ಕೈ ಮಾಡಿ ತೋರ್ಸಿದ್ರು, ಬೆರಳು ಮಾಡಿ ತೋರ್ಸಿದ್ರು, ತೋರ್ ಬೆರಳನ್ನ. ನಾನು ರಾಯರೇ ಅದು 1A ಅಂತ ಇದೆ ಅಂತ ಹೇಳ್ದೆ. ಸರಿ ಮಗು ಅಂದ್ಬಿಟ್ಟು ಬಾ ಮುಂದೆ ಅಂತ ಇನ್ನೊಂದ್ ಕರೆದ್ರು. ಹೋದ್ರೆ ಆ ಬಾಗ್ಲು ತಾನಾಗೆ ತೆಕ್ಕೊಂತು. ನಾನು ರಾಯರು ಒಳಗ್ ಹೋದ್ವಿ. ಒಳಗ್ ಹೋದ್ರೆ ಅಲ್ಲೊಂದ್ ಎರಡ್ ಮಂಚ ಇತ್ತು ಅಣ್ಣಾಜಿ. ನನ್ನ ಕೂತ್ಕೊಳಕ್ ಹೇಳಿದ್ರು, ಅವ್ರು ಕೂತ್ಕೊಳ್ಳಿಲ್ಲ. ಆದ್ರೆ ಎಷ್ಟೊಂದು ಮಾತಾಡ್ತಾ ಇದಾರೆ ರಾಯರು ನನ್ ಜೊತೆ. ನಾನು ಅವ್ರನ್ನ ಮಾತಾಡ್ತಾ ಇದೀನಿ, ಅಳ್ತಾ ಇದೀನಿ, ತುಂಬಾ ದುಃಖ, ನನ್ ಮಗು ಎಲ್ಲಿ ಏನಾಗ್ಬಿಡ್ತು ಅನ್ನೋ ದುಃಖ, ನೀವ್ ಯಾಕೆ ಈ ತರ ಮಾಡ್ತಿದ್ದೀರಾ, ತುಂಬಾ ಪ್ರಶ್ನೆ ಕೇಳ್ತಿದೀನಿ ರಾಯರಿಗೆ ಹತ್ಕೊಂಡು. ರಾಯರು ಕೇಳೋಷ್ಟು ಕೇಳಿಸ್ಕೊಂಡ್ರು. ನೀನ್ ನನ್ ನಂಬ್ತಾ ಇಲ್ಲ ಮಗು, ಒಂದ್ ಸ್ವಲ್ಪ ಕೈ ಮಾಡು ಮುಂದೆ ಅಂತ ಅಂದ್ರು, ತೀರ್ಥ ತಗೋ ಅಂತ ಅಂದ್ರು. ಸರಿ, ನಾನು ಕೈ ಮುಂದೆ ಮಾಡ್ದೆ, ಒಂದ್ ಉದ್ದರಣೆ ನೀರ್ ಕೊಟ್ರು ತೀರ್ಥ. ಅದಕ್ಕೆ ಏಲಕ್ಕಿ ಆಗ್ಲಿ ತುಳಸಿ ದಳ ಆಗ್ಲಿ ಏನೂ ಇರ್ಲಿಲ್ಲ, ಸುಮ್ನೆ ಸಾದಾ ನೀರು ತೀರ್ಥ. ನಾನ್ ಕಣ್ಗೊತ್ಕೊಂಡ್ ತಗೊಂಡೆ, ನನ್ ಮಾತು ಬಂದಾಗೋಯ್ತು, ನನ್ ಮಾತಾಡಕ್ ಆಗ್ಲಿಲ್ಲ. ಈಗ ನನ್ ಮಾತು ಕೇಳಿಸ್ಕೊ, ನನ್ ಮಾತು ನೀನ್ ಕೇಳಿಸ್ಕೊ, ನಿನ್ಗೆ ನೀನು ನಂಬ್ತೀಯೋ ಇಲ್ವೋ ನನಗ್ ಗೊತ್ತಿಲ್ಲ, ಆದ್ರೆ ನಾನ್ ಹೇಳ್ತಾ ಇದೀನಿ, ನಿನ್ ಮಗುಗ್ ಏನು ಆಗಲ್ಲ, 100% ನಾನ್ ಗ್ಯಾರಂಟಿ ಕೊಡ್ತೀನಿ, ನಿನ್ 100% ನಿನ್ ಮಗುಗ್ ಏನು ಆಗೋದಿಲ್ಲ. ಇನ್ ಕೇಸು ಡಾಕ್ಟರ್ ಏನಾರು ಆಯ್ತು ಅಂತ ಅಂದ್ರೆ ಅವತ್ತಿನ ದಿನ ನಾನೇ ಬರ್ತೀನಿ, ಇಲ್ಲೇ ಬಂದು ನಿನ್ ಮಗುಗೆ ಆಶೀರ್ವಾದ ಮಾಡಿ ನಿನ್ಗೆ ಅಕ್ಷತೆ ಕೊಟ್ಬಿಟ್ಟು ಹೋಗ್ತೀನಿ, ಮಂತ್ರಾಕ್ಷತೆ ಕೊಟ್ಬಿಟ್ಟು ಹೋಗ್ತೀನಿ ಅಂತ ಅಂದ್ರು. ಅಂದ ತಕ್ಷಣನೇ ನನ್ಗೆ ಖುಷಿ ಆಗೋಯ್ತು, ತುಂಬಾ ಖುಷಿ ಆಗೋಯ್ತು. ಕೆಳಗಡೆಯಿಂದ ಯಾರೋ ಕರೆದಂಗಾಯ್ತು ನಮ್ಮತ್ತೆ, ಲಕ್ಷ್ಮಿ ಹೇಳಮ್ಮ ವಾಕಿಂಗ್ ಟೈಮ್ ಆಯ್ತು ಅಂತಂದ್ರು. ತಕ್ಷಣ ಎದ್ದೆ. ಎದ್ದ ತಕ್ಷಣ ದಿನಾಗ್ಲೂ ನೀರ್ ಕುಡಿತಿದ್ದೆ, ಅವತ್ ನೀರ್ ಕುಡಿಬೇಕು ಅಂತ ಅನ್ನಿಸ್ಲಿಲ್ಲ, ಬಾಯೆಲ್ಲ ನೀರ್ ಕುಡ್ದಂಗ್ ಕುಡ್ದಂಗ್ ಅನುಭವ ಇತ್ತು ನನ್ಗೆ, ತೃಪ್ತಿಯಾಗಿ ನೀರ್ ಕುಡ್ದಿದ್ ಅನುಭವ ಇತ್ತು. ಸರಿ, ಇದೆಲ್ಲ ಏನೋ ರಾಯರು ನಂಗ್ ಸಮಾಧಾನ ಮಾಡಕ್ ಬಂದಿದ್ದಾರೆ ಅನ್ಬಿಟ್ಟು ನಾನು ಸುಮ್ನಾಗೋದೆ. ಡೆಲಿವರಿ ಟೈಮ್ ಅಲ್ಲಿ ನನಗೂ ಗೊತ್ತಿಲ್ಲ ಹಾಸ್ಪಿಟಲ್ಗೆ, ಅದೇ ಆ ಹಾಸ್ಪಿಟಲ್ನ ನಾನು ಹುಟ್ಟಿದಾಗಿಂದ ನಾನು ನೋಡಿರ್ಲಿಲ್ಲ.
ಬರೀ ನಮ್ಮ ಅತ್ತೆ ಮತ್ತೆ ಯಜಮಾನ್ರು ಹೋಗಿ ಅಲ್ಲಿ ಮಾತಾಡ್ಕೊಂಡ್ ಬಂದು ಇಲ್ಲಿ ಅಡ್ಮಿಟ್ ಮಾಡ್ತೀವಿ, ಇಲ್ಲಿ ಡೆಲಿವರಿ ಆಗ್ಬೇಕು ಅಂತ ಮಾತಾಡ್ಕೊಂಡ್ ಬಂದಿದ್ರು. ನಾನ್ ಖಂಡಿತ ನೋಡಿರ್ಲಿಲ್ಲ ಆ ಹಾಸ್ಪಿಟಲ್ನ. ಡೆಲಿವರಿ ಹಿಂದಿನ ದಿನ ಹೋಗಿ ಅಡ್ಮಿಟ್ ಆಗ್ಬೇಕಲ್ಲ, ಹೋದೆ ಹಾಸ್ಪಿಟ್ಲ್ಗೆ. ಆಗ್ಲೂ ನನ್ಗೇನು ಗೊತ್ತಾಗ್ಲಿಲ್ಲ. ಆಮೇಲೆ ವಾರ್ಡ್ ಎಲ್ಲ ನಿಮ್ಗೆ ಮಾಡ್ಕೊಡ್ತೀವಿ, ರಿಲೀಫ್ ಮಾಡ್ಕೊಡ್ತೀವಿ, ಬೇರೆಯವ್ರು ಇದ್ದಾರೆ ಅವ್ರನ್ನೆಲ್ಲ ಕಳ್ಸ್ಬಿಟ್ಟು ನೀಟ್ ಮಾಡ್ಕೊಡ್ತೀವಿ ಅಂತ ಒಂದ್ ಅರ್ಧ ಗಂಟೆ ಲಾಂಜ್ ಅಲ್ಲೇ ಕೂರ್ಸಿದ್ರು. ಆಮೇಲೆ ನನ್ನನ್ ಕರ್ಕೊಂಡ್ ಹೋದ್ರು. ವಾರ್ಡ್ ಎಲ್ಲ ಕರೆಕ್ಟ್ ಆಯ್ತು, ನೀಟ್ ಆಗಿದೆ, ಇವಾಗ ಬನ್ನಿ ನೀವು ಅಡ್ಮಿಟ್ ಆಗ್ಬೋದು ಅಂತ. ಅಣ್ಣಾಜಿ, ನನ್ಗೆ ಸರ್ಪ್ರೈಸ್ಗೆ ಅದು room number 1A.
Room number
1A.
1A ಅಲ್ಲೇ ತೋರಿಸಿದ್ದಾರಲ್ಲಮ್ಮ ರಾಯರು.
ಅಲ್ಲೇ ತೋರ್ಸಿದ್ದಾರೆ. ಅದೇ ರೂಮು, ಅದೇ ಮಂಚ, ನಾನ್ ಕೂತಿದ್ನಲ್ಲ ಅದೇ ಮಂಚ ನನಗ್ ಕೊಟ್ಟಿದ್ದಾರೆ. ಅದು ಟ್ವಿನ್ ಶೇರಿಂಗ್ಸ್, ಇದು ನನ್ಗೆ ಟ್ವಿನ್ ಇಬ್ರು ಪೇಷಂಟ್ ಮಲ್ಕೊಳ್ಳೋಂತ ವಾರ್ಡ್ ಅದು.
ಅಲ್ಲಮ್ಮ, ರಾಯರು ನಿಮಗೆ ಮುಂಚಿತವಾಗಿ ಕೈ ಮಾಡಿ ಆ ಡೋರವನ್ನು ತೋರಿಸಿದ್ರು, ಇದೇ ರೂಮ್ ಅಲ್ಲೇ ಅಂತಂದು. ಅದೇ ರೂಮ್ ಅನ್ನ ನೀವು ಓದಿ ಹೇಳು ಅಂತ ಹೇಳಿದ್ರು, ಅದೇ ರೂಮ್ ಅಲ್ಲೇ ನೀವು ಹೋಗಿದ್ದೀರಾ.
ಹೌದು ಹೌದು.
What miracle ಅಮ್ಮ ತಾಯಿ ಇದು.
ಇದು ದೊಡ್ಡ ಮಿರಾಕಲ್ ನನ್ಗೆ. ಅವತ್ತು ಖುಷಿ ಅಂದ್ರೆ ಖುಷಿ. ನಮ್ಮ ಮನೆಯವರೆಲ್ಲ ಟೆನ್ಷನ್, ಏನಾಗುತ್ತೋ ಇವಳಿಗೆ, ಮಗುಗೆ ಏನಾಗುತ್ತೋ ಅಂತ. ನಾನ್ ಎಲ್ಲಾರ್ಗು ಹೇಳ್ತೀನಿ, ನಾನ್ ಸಮಾಧಾನ ಹೇಳ್ತಿದೀನಿ, ಇಲ್ಲ ನನ್ಗ್ ಗೊತ್ತಾಗೋಗಿದೆ ನನ್ ಮಗುಗೆ ಏನೂ ಆಗಲ್ಲ ಅಂತ, ಯಾರು ಇದ್ ಮಾಡ್ಬೇಡಿ ಅಂತ. ಆಮೇಲೆ ಡೆಲಿವರಿ ಆಪರೇಷನ್ ವಾರ್ಡ್ಗೆ ನಂಗೆ ಸಿಸೇರಿಯನ್ ಆಗಿದ್ದು, ಆಪರೇಷನ್ ವಾರ್ಡ್ಗೆ ನಾನೇ ಖುಷಿ ಖುಷಿಯಾಗಿ ನಡ್ಕೊಂಡು ಹೋಗಿದ್ದೀನಿ. ಡಾಕ್ಟರು ಯಾರಿಗೂ ಮುಟ್ಟಲ್ಲ, ಹಿಂಗ್ ಕೆನ್ನೆ ಮುಟ್ಬಿಟ್ಟು ಲೇಡಿ ಡಾಕ್ಟರ್, ನಿನ್ನಂತ ಹುಡುಗಿನ್ ನಾನ್ ನೋಡ್ಲಿಲ್ಲ, ಅಷ್ಟು ಗೆಲುವಾಗಿ ಬಂದಿದ್ಯಾ, ನಿನ್ ಮಗುನ್ ನೋಡ್ಬೇಕು ಅನ್ನೋ ಆಸೆಗೆ ಅಂತ ಹೇಳಿದ್ರು. ನಂಗ್ ನಿಜವಾಗ್ಲು. ಆಮೇಲೆ ಅವ್ನ್ ಹುಟ್ಟಿದ್ಮೇಲೆ, ಅವ್ನ್ ಹುಟ್ಟದ ಏನು ಪ್ರಾಬ್ಲಮ್ ಇಲ್ಲ ಮಗುಗೆ ಅಂತ ಬಂತು ಅಣ್ಣಾಜಿ ರಿಪೋರ್ಟ್.
ಏನಮ್ಮ ಎಂತ ಮಾತಮ್ಮ ತಾಯಿ.
ನೋಡಿ ನಮ್ ರಾಯರು ನನಗ್ ಮಾಡಿರೋಂತ ಉಪಕಾರ.
ಅಲ್ಲಮ್ಮ, ಮುಂಚಿತವಾಗಿ ಡಾಕ್ಟರು 4.5-5 ತಿಂಗಳಲ್ಲಿ ಸ್ಕ್ಯಾನಿಂಗ್ ಮಾಡಿದಂತ ಸಮಯದಲ್ಲಿ ಈ ಮಗುಗೆ ಹುಟ್ಟಿದ ತಕ್ಷಣನೇ ಆಪರೇಷನ್ ಮಾಡಿಸಬೇಕು, ಸರ್ಜರಿ ಮಾಡಬೇಕು ಅಂತ ಹೇಳಿದ್ರು.
ಹೌದು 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 ಹೌದು, ಪ್ರತಿ ತಿಂಗಳು ಅದನ್ನೇ ಹೇಳಿದ್ದಾರೆ, ಪ್ರತಿ ತಿಂಗಳು.
ಅದೇ ಮುಖಾಂತರದಲ್ಲಿ ಹೋಗಿ ಓಡಿ ಓಡಿಕೊಂಡು ಬಂದು ನಿನ್ನ ಮಗುನ ನಾನು ನೋಡ್ಬೇಕು ಅಂತ ಡಾಕ್ಟರು, ಅದೇ ಡಾಕ್ಟರ್ ಬಂದು what miracle ಇದು ಅಂತ ಅದು ಆಶೀರ್ವಾದ, ನಿಮ್ಮ ಕೆನ್ನೆಯನ್ನು ಮುಟ್ಟಿ ಆಶೀರ್ವಾದ ಮಾಡಿದಾರೆ ಅಂದ್ರೆ ಡಾಕ್ಟರು.
ಆಮೇಲೆ ಹೌದು ಹೌದು ಹೌದು
ಇದೆಲ್ಲ ರಾಯರ ಕೃಪೆ. ಆದ್ರೆ ರಾಯರೇ ನಿಮ್ಗೆ ಒಂದು ಸಲ ಸೂಚನೆ ಕೊಟ್ಟಿದ್ರು, ಏನಂದ್ರೆ ನಿನ್ಗೆ ಆಪರೇಷನ್ ಆಗುವಂತ ಸಮಯದಲ್ಲಿ ನಿನ್ಗೆ ಏನು ಆಗಲ್ಲ ಕಂದ, ಯಾಕಂದ್ರೆ ನೀನು ಭಕ್ತಿಯಿಂದ ನನ್ನನ್ನ ಕೈ ಮುಗಿತಾ ಇದೀಯಾ, ನಿನಗೆ ಏನು ಆಗಲ್ದಂಗ ನಾನು ನೋಡ್ಕೊಂತೀನಿ.
ಹೌದು ಹೌದು ಹೌದು
ಇದೇ ರೂಮ್ ಅಂತ ಅಲ್ಲಿ ಕೈ ಮಾಡಿ ತೋರಿಸಿದ್ದಾರೆ ರಾಯರು ಅದು ನಂಬರ್ ಅನ್ನು, ಅದೇ ರೂಮ್ ಅಲ್ಲೇ ನಿಮ್ಗೆ ಸಿಕ್ಕಿದೆ ಅಂದ್ರೆ ಎಂತ ಮಿರಾಕಲ್ ಅಮ್ಮ ತಾಯಿ.
ಹೌದು ಅಣ್ಣಾಜಿ, ಹೌದು ಅಣ್ಣಾಜಿ. ಇನ್ನೊಂದ್ ಮಿರಾಕಲ್ ಹೇಳ್ತೀನಿ ಕೇಳಿ. ನನ್ಗ ಅದಾದ್ಮೇಲೆ ನನ್ ಮಗ ದೊಡ್ಡವನಾದ, ಇವಾಗ ಅವನ 5ನೇ ಕ್ಲಾಸಿಗೆ ಬಂದ ಅನ್ಬಿಟ್ಟು ನಾನು ಕೆಲ್ಸ ಮಾಡೋಣ ಅಂತ ಶುರು ಮಾಡಿದೆ.
ಹ್ಮ್ ಹ್ಮ್
ಒಂದ್ ಸ್ಕೂಲಲ್ಲಿ ಟೀಚರ್ ಆಗಿ ಸಿಕ್ತು ನನ್ಗೆ.
ಹ್ಮ್ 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 ಹ್ಮ್
ಆಮೇಲೆ ನನ್ ಕ್ಲಾಸು ನಂಬರು 1A.
ವಾಹ್. ಹ್ಮ್ ಹ್ಮ್ ಹ್ಮ್.
ಇದನ್ನೇನಂತೀರಾ? ಇದು ರಾಯರ ದಯೆ ಅಂತೀರಾ, ಅವ್ರ ಪವಾಡ ಅಂತೀರಾ, ರಾಯರಿದ್ದಾರೆ ಅಂತ ಅವರೇ ಸೂಚಿಸ್ತಾ ಇದ್ದಾರೆ ಅಂತೀರಾ ನೀವು?
ನೋಡಮ್ಮ ತಾಯಿ, ಎಷ್ಟು ಅದ್ಭುತವಾಗಿ ಅನುಗ್ರಹ ಮಾಡಿದ್ದಾರೆ. ಹಾಸ್ಪಿಟ್ಲಲ್ಲೂ ಅದೇ ನಂಬರು, ನಿಮ್ಮ ಸ್ಕೂಲ್ ಟೀಚರ್, ನಿಮ್ಮ ರೂಮನ್ನು ಅದೇ ನಂಬರು, ನಿಮ್ಮ ಮಗ ದೊಡ್ಡವನು ಆಗಿದ್ದಾರೆ.
ಹ್ಮ್. ಹೌದು.
ಇವಾಗ ಯಾವ್ದು ಒಂದು ಸರ್ಜರಿ ಇಲ್ಲ, ಏನಿಲ್ಲ, ಖುಷಿ ಖುಷಿಯಾಗಿ ನಗ್ನಗ್ತಾ ಖುಷಿಯಾಗಿ ಓಡಾಡ್ತಾ ಇದಾರೆ ಅಂದ್ರೆ ಇದೆಲ್ಲ ರಾಯರ ಕೃಪೆಯಿಂದ ಆಗಿರೋದು ತಾಯಿ, ರಾಯರ ಅನುಗ್ರಹದಿಂದ ನಿಮ್ಗೆಲ್ಲ ಆಗಿರೋದು ಇದು.
ಹ್ಮ್. ಹೌದು ಅಣ್ಣಾಜಿ. ಹೌದು. ಹೌದು ಅಣ್ಣಾಜಿ, ಇದು ದೊಡ್ಡ ದೊಡ್ಡ ಏನಂತೀರಾ ಚಮತ್ಕಾರ, ಅದ್ಭುತ. ರಾಯರಿದ್ದಾರೆ ಅಂತ ನನ್ ನಿರೂಪಿಸ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ನನ್ಗೆ ಎಳ್ಳಷ್ಟು ಅದ್ರ ಬಗ್ಗೆ ಬೇರೆ ಮಾತಿಲ್ಲ.
ಹ್ಮ್ ಹ್ಮ್
ನನ್ ಜೊತೆನೇ ಇದ್ದಾರೆ ರಾಯರು. ನಾನು ಅದನ್ನ ಮಾತ್ರ ಖಡಾಖಂಡಿತವಾಗಿ ಹೇಳ್ತೀನಿ.
ಹ್ಮ್ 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 ಹ್ಮ್.
ನಮ್ ಜೊತೆ ಅನ್ಬೇಕು, ನಮ್ಮೆಲ್ರ ಜೊತೆ ರಾಯರಿದ್ದಾರೆ.
ಹೌದಮ್ಮ,
ನಂಬಿದವ್ರನ್ನ ಕೈ ಹಿಡಿತಾರೆ ರಾಯರು.
ಹೌದಮ್ಮ ತಾಯಿ. ಇಲ್ಲಮ್ಮ, ನಿಮ್ಮ ಧ್ವನಿ ಮುಖಾಂತರದಲ್ಲಿ ಕೇಳ್ತಾ ಇದ್ರೆ ಪ್ರತ್ಯಕ್ಷವಾಗಿ ರಾಯರೇ ನಮ್ಮ ಮುಂದ್ಗಡೆ ಬಂದು ನಿಂತ್ರೆ ನಮ್ಮ ಅನ್ನೋ ಒಂದು ರೋಮಾಂಚನ ಆಗತ್ತೆ ತಾಯಿ.
ತುಂಬಾ ಧನ್ಯವಾದ ಅಣ್ಣಾಜಿ.
ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಯ್ತು ನಿಮ್ಮ ಧ್ವನಿ ಮುಖಾಂತರದಲ್ಲಿ ತಿಳಿಸಿದಿರಲ್ವಾ, ಎಷ್ಟು ಅನುಗ್ರಹ. ಅದೇ ರೀತಿಯಾಗಿ ರಾಯರ ನಿಮ್ಮ ಉಸಿರಿರುವವರೆಗೂ ರಾಯರಿಗೆ ಪೂಜೆ ಮಾಡ್ತಾ ಇರಿ ನೀವು.
ಹೌದು ಅಣ್ಣಾಜಿ, ಹೌದು.
ರಾಯರು ಸದಾ ನಮ್ಮ ಜೊತೆ ಇರ್ತಾರೆ. ರಾಯರ್ನ ನಂಬಿ ಕೆಟ್ಟವರು ಯಾರು ಇಲ್ಲ.
ಹ್ಮ್. ಹೌದು.
ರಾಯರ್ನ ನಂಬಿ ಲಕ್ಷಾಂತರ ಜನರ ಬದುಕನ್ನೇ ಬದಲಾಯಿಸಿದಂತ ಮಹಾನ್ ಗುರುಗಳು ಗುರು ರಾಘವೇಂದ್ರ ಸ್ವಾಮಿಯವರು ತಾಯಿ.
ಹೌದು ಅಣ್ಣಾಜಿ, 100%, 100ಕ್ಕೆ 100 ಸತ್ಯ.
ಇವಾಗ ನಿಮ್ಮ ನಿಜ ಹೇಳ್ತಾ ಇದೀನಿ ತಾಯಿ, ಖಂಡಿತ ಒಳ್ಳೇದಾಗ್ಲಿ. ಇವಾಗ ಇಬ್ರಲ್ಲಮ್ಮ ಮಕ್ಕಳು?
ಒಬ್ನೇ ಒಬ್ನೇ.
ಒಬ್ರ ಮಕ್ಕಳು, ಒಬ್ರೇ ನಮ್ಮ?
ಹಾ, ಒಬ್ನೇ.
ಆಯ್ತಮ್ಮ, ಒಬ್ರೇ ಗಂಡ್ ಮಗು.
ಹ್ಮ್.
ಖಂಡಿತ ಖುಷಿ ಆಯ್ತು.
ಹ್ಮ್.
ಇದನ್ನ ನಿಮ್ಮ ಧ್ವನಿ ಮುಖಾಂತರದಲ್ಲಿ ಕೇಳಕ್ಕೆ ನನಗೆ ಒಂಥರ ರೋಮಾಂಚನ ಆಯ್ತು ತಾಯಿ. ಯಾಕಂದ್ರೆ ಎಷ್ಟೋ ಜನಗಳು ಪವಾಡಗಳನ್ನು ಹೇಳಿದ್ದಾರೆ, ಆದ್ರೆ ಆ ಪವಾಡದ ಜೊತೆ ನೀವು ನಿಮ್ದು ಒಂದು ಈ ತರದಲ್ಲಿ ರಾಯರೇ ಸ್ವತಃ ಬಂದು ಮಲಗದಂತ ಸಮಯದಲ್ಲಿ ನಿಮ್ಗೆಲ್ಲ ಆ ರೂಮ್ ಅನ್ನು ತೋರಿಸಿದ್ದಾರೆ.
ಹೌದು.
ಅದೇ ರೀತಿಯಾಗಿ ನಿನ್ಗೇನು ಆಗಲ್ಲ ಕಂದ, ನಾನು ಇದೀನಿ ಅಂತ ಬೆಂಡ್ ಮಾಡಿ ನಿಂತ್ಕೊಂಡಿದ್ದಾರೆ ನಿಮ್ಮ ಜೊತೆ.
ಹೌದು. ಹೌದು.
ಅದೇ ರೀತಿಯಾಗಿ ನಿಮ್ಮ ಸ್ಕೂಲ್ ಇದರಲ್ಲೇನೂ ಒಂದು ಅನುಗ್ರಹ ಮಾಡಿದಾರೆ ಅಂದ್ರೆ ಖಂಡಿತ ಒಳ್ಳೇದಾಯ್ತು.
ಹೌದು.
ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಆಗ್ಲಿ ತಾಯಿ. ನಿಮ್ಮ ಕುಟುಂಬ, ನಿಮ್ಮ ಬದುಕನ್ನು ಗುರು ರಾಘವೇಂದ್ರ ಸ್ವಾಮಿಯವರು ಕೈ ಹಿಡಿದು ಕಾಪಾಡುತ್ತಾರೆ.
ತುಂಬಾ ಧನ್ಯವಾದ.
ರಾಯರ ಪಾದವನ್ನು ಹಿಡಿದಿದ್ದೀರಾ ನೀವು ಇವಾಗ.
ಹೌದು ಹೌದು ಅಣ್ಣಾಜಿ, ಖಂಡಿತ. ನಮ್ಗೆ ಅವ್ರು ಬಿಟ್ರೆ ಇನ್ಯಾರು ಇಲ್ಲ. ನನ್ನ ತಂದೆ ತಾಯಿ, ನನ್ನ ತಾಯಿಗೆ ನನ್ನ ಹಂಗೆ ಹೇಳ್ಬಾರ್ದು, ನನ್ನ ತಾಯಿ ಬೇರೆ ಅಲ್ಲ, ನನ್ನ ರಾಯರು ಬೇರೆ ಅಲ್ಲ ನನಗೆ.
ಹೌದಮ್ಮ ತಾಯಿ, ಒಳ್ಳೇದಾಗ್ಲಿ ತಾಯಿ.
ಹ್ಮ್.
ತುಂಬಾ ಖುಷಿ ಆಯ್ತು.
ಹ್ಮ್.
ಇದೇ ರೀತಿಯಾಗಿ ಗುರು ರಾಘವೇಂದ್ರ ಸ್ವಾಮಿ ಅವರಿಗೆ 9 ವಾರ ವ್ರತ ಕಂಪ್ಲೀಟ್ ಆಗ್ಲಿ. ಪೂಜೆ ಮಾಡ್ತಾ ಇರಿ, ಮಾಡ್ತಾ ಇರಿ.
ಹಾ.
9 ವಾರ ಮುಗಿದ್ರೆ ಅಷ್ಟೇ ಅಂತಲ್ಲ, 9 ವಾರ ಮುಗಿದ ಮೇಲೇನೂ ನೀವು ರಾಯರಿಗೆ ಏನ್ ಮಾಡಿ ಅಂದ್ರೆ ನಿಮ್ಮ ಉಸಿರಿರೋವರೆಗೂ ರಾಯರಿಗೆ ಪೂಜಿಸ್ತಾ ಇರಿ.
ಹ್ಮ್. ಹ್ಮ್.
ಯಾಕಂದ್ರೆ ಎಲ್ಲಾ ದೇವರು ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು.
ಹೌದು. ಹ್ಮ್.
ಎಲ್ಲಾ ದೇವರಿಗಿನ್ನ ಬೇಗ ಅನುಗ್ರಹ ಮಾಡೋದು ಅಂದ್ರೆ ಗುರು ರಾಘವೇಂದ್ರ ಸ್ವಾಮಿಯವರು.
ಹೌದು ಹೌದು.
ನಿನಗೆ ಕಷ್ಟ ಇದೆನಾ, ನನ್ನ ಹತ್ರ ಬಾ, ನಿನಗ ನಾನು ಪ್ರೀತಿಯಿಂದ ನಾನು ನಿನ್ನ ಸ್ವೀಕರಿಸ್ತೀನಿ ಕಂದ ಅಂತ ಹೇಳಿದ್ದಾರೆ ರಾಯರು.
ಹೌದು. ಹೌದು, ಖಂಡಿತ ಖಂಡಿತ ಅಣ್ಣಾಜಿ.
ಅದಕ್ಕೆ ನಿಮ್ಮ ಕಷ್ಟಗಳಿಗೆಲ್ಲ ಪರಿಹಾರ ಆಗಿದೆ. ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ಯಶಸ್ವಿ, ಹೆಚ್ಚಿನ ರೀತಿಯಾಗಿ ನಿಮ್ಗೆ ಯಶಸ್ವಿ ಆಗುತ್ತೆ ತಾಯಿ.
ಹ್ಮ್.
ಒಳ್ಳೇದಾಗ್ಲಿ ತಾಯಿ.
ನಿಮ್ಮ ಅನುಗ್ರಹ.
ರಾಯರ ಅನುಗ್ರಹ.
ನಮ್ಮ ಅನುಗ್ರಹ ಏನಿಲ್ಲ, ಎಲ್ಲ ರಾಯರ ಕೃಪೆ ಇದು ಅಮ್ಮ.
ನಿಮ್ಮ ಆಶೀರ್ವಾದನು ಬೇಕು ಅಣ್ಣಾಜಿ.
ಓಕೆ ಅಮ್ಮ, ಒಳ್ಳೇದಾಗ್ಲಿ ತಾಯಿ. ರಾಯರಿಗೆ ಪೂಜೆ ಮಾಡ್ತಾ ಇರಿ, ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಮಾಡ್ಲಿ ತಾಯಿ. ಓಕೆನಮ್ಮ? ಓಕೆ ಅಮ್ಮ ತಾಯಿ, ಶುಭವಾಗ್ಲಿ ಅಮ್ಮ.
ಇನ್ನು.